ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನಾನ ಮಾಡಿದ ತಕ್ಷಣ ಈ ಕೆಲಸನ ಅಪ್ಪಿತಪ್ಪಿಯೂ ಮಾಡಬೇಡಿ. ಇದನ್ನ ನೀವು ಮಾಡಿದ್ದೇ ಆದಲ್ಲಿ ಬಡತನ ಬಿಟ್ಟು ಹೋಗೋದೇ ಇಲ್ಲ. ಸ್ನಾನ ಮಾಡಿದ ಮೇಲೆ ಯಾವ ಕೆಲಸ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸ್ನಾನ ಮಾಡಿದ ತಕ್ಷಣ ಕೆಲವೊಂದು ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ಆಯುರ್ವೇದದಲ್ಲೂ ತಿಳಿಸಿದ್ದಾರೆ. ಜೊತೆಗೆ ಜ್ಯೋತಿಷ್ಯ ಅಥವಾ ವಾಸ್ತುಶಾಸ್ತ್ರದಲ್ಲೂ ತಿಳಿಸಲಾಗಿದೆ. ಆಯುರ್ವೇದದಲ್ಲಿ ತಿಳಿಸಿರುವಂತೆ ಸ್ನಾನ ಮಾಡಿದ ತಕ್ಷಣ ನೀರು ಕುಡಿಬಾರದಂತೆ. ಯಾಕ್ ಗೊತ್ತಾ? ಸ್ನಾನ ಮಾಡಿದ ತಕ್ಷಣ ನೀರು ಕುಡಿಯೋದ್ರಿಂದ ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ಸ್ನಾನ ಮಾಡಿದ ತಕ್ಷಣ ಬಿಸಿಲಿಗೆ ಹೋಗೋದು ಕೂಡ ತಪ್ಪು. ಸ್ನಾನ ಮಾಡಿ ತಂಪಾಗಿದ್ದ ಶರೀರ ತಕ್ಷಣ ಬಿಸಿಲಿಗೆ ಹೋದ್ರೆ ಬಿಸಿ ಇರುತ್ತೆ, ಅದರಿಂದಾನೂ ಆರೋಗ್ಯ ಸಮಸ್ಯೆ ಕಾಡುತ್ತೆ. ಇವೆಲ್ಲ ಆರೋಗ್ಯದ ಕುರಿತಾಯ್ತು. ಹಾಗಿದ್ರೆ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಸ್ನಾನ ಮಾಡಿದ ತಕ್ಷಣ ಯಾವ ಕೆಲಸ ಮಾಡಬಾರ್ದು ಅದ್ರ ಕುರಿತು ಕೂಡ ಹೇಳ್ತೀವಿ, ಗಮನ ಇಟ್ಟು ಕೇಳಿ. ನೀವು ಒಂದ್ ವೇಳೆ ಸ್ನಾನ ಮಾಡಿದ ತಕ್ಷಣ ಈ ಕೆಲಸಗಳನ್ನ ಮಾಡಿದ್ರೆ ನೀವು ನರಕಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಅಂಥ ಕೆಲಸಗಳು ಯಾವುವು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಸ್ನಾನ ಮಾಡಿ ಬಂದ ತಕ್ಷಣ ಏನನ್ನೂ ತಿನ್ಬೇಡಿ. ಎಲ್ಲೂ ಹೊರಗಡೆ ಹೋಗೋದು ಕೂಡ ಸರಿಯಲ್ಲ. ಯಾಕಂದ್ರೆ ಸ್ನಾನ ಮಾಡಿದ ತಕ್ಷಣ ಭಗವಂತನ ದರ್ಶನವನ್ನ ಪಡಿಬೇಕು. ಪೂಜೆ ಧ್ಯಾನ ಮಾಡೋದಕ್ಕೆ ಸಮಯ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಸ್ನಾನ ಮಾಡಿದ ತಕ್ಷಣ ದೇವ್ರ ಮುಂದೆ ನಿಂತು ಒಂದು ಬಾರಿ ಕೈ ಮುಗಿದ್ರೆ ಸಾಕು. ಕೆಲವು ಜನರಿಗೆ ಸ್ನಾನ ಮಾಡಿದ ತಕ್ಷಣ ಉಗುರು ಕತ್ತರಿಸುವಂತಹ ಅಭ್ಯಾಸ ಇರುತ್ತೆ. ಸ್ನಾನ ಮಾಡಿದಾಗ ಉಗುರು ತುಂಬಾನೇ ಸ್ಮೂತ್ ಆಗಿರುತ್ತೆ, ಕತ್ತರಿಸೋದಕ್ಕೆ ತುಂಬಾನೇ ಸುಲಭ ಆಗುತ್ತೆ ಅಂತ ನೀವು ಕೂಡ ಸ್ನಾನ ಮಾಡಿದ ತಕ್ಷಣ ಉಗುರು ಕತ್ತರಿಸ್ತಾ ಇದ್ರೆ ಅದರಿಂದ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ಕಡುಬಡತನ ನಿಮ್ಮನ್ನ ಕಾಡುತ್ತೆ. ಹಾಗಾಗಿ ಸ್ನಾನ ಮಾಡಿದ ನಂತರ ಉಗುರನ್ನ ಕತ್ತರಿಸಬೇಡಿ. ಸ್ನಾನಕ್ಕೆ ಮೊದಲು ಕತ್ತರಿಸಿದ್ರೆ ಅಡ್ಡಿ ಇಲ್ಲ. ಜೊತೆಗೆ ಬಾತ್ರೂಮ್ನಲ್ಲಿ ಉಗುರನ್ನ ಕತ್ತರಿಸಬಾರದು ಅನ್ನೋದು ಕೂಡ ನೆನಪಲ್ಲಿರ್ಲಿ. ಇನ್ನು ಮನೆ ಕ್ಲೀನ್ ಮಾಡೋದೇ ಆಗಿರಬಹುದು, ಬೆಡ್ಶೀಟ್ ಚೇಂಜ್ ಮಾಡೋದು, ಎಂಜಿಲು ಪಾತ್ರೆಗಳನ್ನ ತೊಳೆಯೋದು, ಗುಡಿಸೋದು, ನೆಲ ಒರೆಸೋದು, ಇವುಗಳನ್ನೆಲ್ಲ ಸ್ನಾನ ಮಾಡಿದ ತಕ್ಷಣ ಮಾಡಲೇಬಾರದು. ಇದನ್ನ ಅಪಶಕುನ ಅಂತ ಹೇಳ್ತಾರೆ.
ಒಂದೆರಡು ಗಂಟೆಗಳ ನಂತರ ಮಾಡಿದ್ರೆ ಪರವಾಗಿಲ್ಲ, ಆದ್ರೆ ಸ್ನಾನ ಮಾಡಿದ ತಕ್ಷಣ ಮಾಡಿದ್ರೆ ನೀವು ಆರ್ಥಿಕವಾಗಿ ತುಂಬಾನೇ ಸಮಸ್ಯೆಯನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಕೆಲವರಿಗೆ ಅಭ್ಯಾಸ ಇರುತ್ತೆ, ತಲೆ ಸ್ನಾನ ಮಾಡಿ ಬರುವಾಗ ಕೂದಲುದ್ರಿ ಬಿದ್ದಿದ್ರೆ ಅದನ್ನ ಹಾಗೆ ಬಾತ್ರೂಮಲ್ಲಿ ಬಿಟ್ಟು ಬರೋದು. ನಿಮಗೂ ಇಂಥ ಅಭ್ಯಾಸ ಇದ್ರೆ ಅಲರ್ಟ್ ಆಗಿ. ನೀವು ಇದನ್ನ ಇವತ್ತೇ ಸರಿ ಮಾಡದೇ ಇದ್ರೆ ಭಾರೀ ಹಣದ ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರುತ್ತೆ. ಸ್ನಾನದ ಕೋಣೆಯಲ್ಲಿ ಕೂದಲು ಬಿಟ್ಟು ಬರೋದು ಅಂತಂದ್ರೆ ದುರಾದೃಷ್ಟವನ್ನ ನೀವೇ ಆಹ್ವಾನಿಸಿದಂತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಸ್ನಾನ ಮಾಡಿದ ತಕ್ಷಣ ಬಾತ್ರೂಮ್ ಕ್ಲೀನ್ ಮಾಡೋದನ್ನ ಮರಿಬಾರದು. ಅಷ್ಟೇ ಅಲ್ಲ, ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಗೆ ಬರುವಾಗ ಅಲ್ಲಿದ್ದ ಬಕೆಟನ್ನ ನಿಮ್ಮೊಂದಿಗೆ ಹೊರಗಡೆ ತಗೊಂಡು ಬರೋದು ಕೂಡ ದೊಡ್ಡ ತಪ್ಪು. ಇದರಿಂದಲೂ ಆರ್ಥಿಕ ಸಮಸ್ಯೆ ಶುರುವಾಗುತ್ತೆ. ಜೊತೆಗೆ ಸ್ನಾನ ಮಾಡಿದ ಮೇಲೆ ಬಕೆಟ್ನಲ್ಲಿ ನೀರಿಡೋದು ಕೂಡ ತಪ್ಪು. ಇದರಿಂದಾನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಸ್ನಾನದ ನಂತರ ನೀರನ್ನೆಲ್ಲ ಚೆಲ್ಲೋದನ್ನ ಮರಿಬೇಡಿ. ಸ್ನಾನ ಮಾಡಿದ ನಂತರ ಹೊಸ ನೀರನ್ನ ಬಕೆಟ್ಗೆ ತುಂಬಿಸಿಟ್ಟು ಬರೋದನ್ನ ಮರಿಬೇಡಿ. ಬಕೆಟ್ ಖಾಲಿ ಇಟ್ಟು ಬಂದ್ರೆ ಕಷ್ಟ ತಪ್ಪೋದೇ ಇಲ್ಲ. ಅಷ್ಟೇ ಅಲ್ಲ, ನೀವು ಹೊರಗಡೆ ಸ್ನಾನ ಮಾಡೋರಾಗಿದ್ರೆ ನೆಲದ ಮೇಲೆ ನಿಲ್ಬೇಡಿ. ಬದಲಾಗಿ ಒಂದು ಇಟ್ಟಿಗೆಯ ತುಂಡೋ ಅಥವಾ ಮರದ ತುಂಡನ್ನೋ ನೆಲದ ಮೇಲೆ ಇಟ್ಟು ಅದ್ರ ಮೇಲೆ ನಿಂತು ಸ್ನಾನ ಮಾಡಿ. ಇದರಿಂದ ನಿಮ್ಮ ಗ್ರಹಗಳು ದುರ್ಬಲ ಆಗೋದಿಲ್ಲ. ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಸ್ನಾನ ಮಾಡಿದ ತಕ್ಷಣ ಕೂದಲನ್ನ ಬಾಚಿ ಅಡುಗೆ ಮನೆಗೆ ಪ್ರವೇಶ ಮಾಡಬಾರದು. ಇದನ್ನ ವೈಜ್ಞಾನಿಕವಾಗಿಯೂ ಸರಿ ಎನ್ನಲಾಗಿದೆ. ಯಾಕಂದ್ರೆ ಸ್ನಾನ ಮಾಡಿದ ತಕ್ಷಣ ಕೂದಲು ಬಾಚೋದ್ರಿಂದ ಕೂದಲುದುರುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಅಡುಗೆ ಕೋಣೆಗೆ ಹೋದ್ರೆ ಅಲ್ಲೂ ನಿಮ್ಮ ಕೂದಲು ಬಿದ್ದು ಆಹಾರವನ್ನ ಸೇರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವೈಜ್ಞಾನಿಕವಾಗಿ ಇದನ್ನ ಮಾಡಬಾರದು ಅಂತ ಹೇಳ್ತಾರೆ. ಅದೇ ರೀತಿ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಕೂದಲನ್ನ ಬಾಚಿ ಅಡುಗೆ ಕೋಣೆಗೆ ಹೋಗೋದನ್ನ ಕೆಟ್ಟ ಶಕುನ ಎನ್ನಲಾಗುತ್ತೆ. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಇದಲ್ಲದೆ ಸ್ನಾನ ಮಾಡಿದ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ನೀವು ನಿಂಬೆಹಣ್ಣು ಕತ್ತರಿಸೋ ಕೆಲಸವನ್ನು ಕೂಡ ಮಾಡಬಾರದು. ಜೊತೆಗೆ ಸ್ನಾನ ಮಾಡಿದ ತಕ್ಷಣ ಹಾಲು ಕುದಿಸೋದು ಕೂಡ ತಪ್ಪು. ಇದರಿಂದಲೂ ಕೂಡ ಆರ್ಥಿಕ ಸಮಸ್ಯೆ ಕಾಡುವಂಥ ಸಾಧ್ಯತೆ ಇದೆ. ಸ್ನಾನ ಮಾಡಿದ ನಂತರ ಸ್ನಾನದ ಕೋಣೆಯನ್ನ ಕ್ಲೀನ್ ಮಾಡದೇ ಇರೋದು ಕೂಡ ತಪ್ಪು. ಇದರಿಂದಲೂ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚುತ್ತೆ. ಮನೇಲಿ ನೆಗೆಟಿವಿಟಿ ಹೆಚ್ಚಾದ್ರೆ ಅದರಿಂದ ಸಮಸ್ಯೆಯಾಗೋದು ನಿಮಗೇನೆ. ಇದರ ಜೊತೆಗೆ ಸ್ನಾನ ಮಾಡಿದ ತಕ್ಷಣ ಟಿವಿ ನೋಡೋ ಅಭ್ಯಾಸ ಬೇಡವೇ ಬೇಡ. ಸ್ನಾನ ಮಾಡಿದ ನಂತರ ಟಿವಿ ಇರುವಂಥ ರೂಮ್ಗೆ ಹೋಗ್ಲೇಬೇಡಿ. ಅದಕ್ಕೂ ಮುನ್ನ ದೇವರ ಕೋಣೆಗೆ ಹೋಗಿ ದೇವರ ಮುಂದೆ ಕೈ ಮುಗಿದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ. ಸ್ನಾನ ಆದ ತಕ್ಷಣ ಇದನ್ನ ಮಾಡೋದು ಪವಿತ್ರವೂ ಕೂಡ ಹೌದು. ಜೊತೆಗೆ ಇದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಕೂಡ ಸಿಗುತ್ತೆ. ಅಷ್ಟೇ ಅಲ್ಲ, ಸ್ನಾನ ಮಾಡಿದ ತಕ್ಷಣ ದೇವರನ್ನ ನೆನೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಎದುರಾಗಲಿರುವಂತಹ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ನೀವು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ.